ದೇವಾಲಯಗಳು ಎನ್ನುವುದು ಭವ್ಯವಾಗಿರತಕ್ಕಂಥ ನಮ್ಮ ಭಾರತೀಯ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಐತಿಹಾಸಿಕ ಪರಂಪರೆಯ ಸಾಕಾರ ಸ್ಮಾರಕಗಳು. ನೋಡಿ, ನಾವು ನಮ್ಮ ತಂದೆಯವರ ಬಗ್ಗೆ ಯಾರಾದರೂ ಕೇಳಿದರೆ ಸಂಪೂರ್ಣವಾಗಿ ಖಚಿತವಾಗಿ ಅದರ ವಿವರಗಳನ್ನ ಹೇಳ್ತೇವೆ. ನಮ್ಮ ಅಜ್ಜನ ಬಗ್ಗೆ ಕೇಳಿದರೆ ಅಷ್ಟೊಂದು ನಿಖರವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ನಮ್ಮ ಅಪ್ಪ ಏನು ಹೇಳಿರ್ತಾರೋ ಅದರ ಆಧಾರದ ಮೇಲೆ ಮತ್ತು ನಮಗೆ ಅಲ್ಪ ಸ್ವಲ್ಪ ಗೊತ್ತಿರತಕ್ಕಂಥ ವಿಚಾರದ ಅಂಶಗಳನ್ನು ಇಟ್ಟುಕೊಂಡು ನಮ್ಮ ಅಜ್ಜನ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ. ಮುತ್ತಜ್ಜನ ಬಗ್ಗೆ ಕೇಳಿದರೆ ಹೆಸರು ಗೊತ್ತಿರ್ತದೆ, ಸ್ವಲ್ಪ ಮಟ್ಟಿನ ಮಾಹಿತಿ ಮಾತ್ರ ಸಿಗುತ್ತೆ. ಇನ್ನೂ ಹಿಂದಕ್ಕೆ ಹೋಗಿ ಮಗದಜ್ಜನ ಬಗ್ಗೆ ಕೇಳಿದರೆ ಕೆಲವರಿಗೆ ಹೆಸರು ಗೊತ್ತಿರುವುದು ಕಷ್ಟನೇ, ಯಾಕೆ ನಾವು ನೋಡೋದಿಲ್ಲ. ವಂಶಾವಳಿ ನೋಡಿದ್ರೆ ಗೊತ್ತಾಗುತ್ತೆ, ಅಥವಾ ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ಗೊತ್ತಿರುತ್ತೆ. ಒಂದು 10 ತಲೆಮಾರು ಹಿಂದೆ ಯಾರು ನಮ್ಮ ಹಿರಿಯರ ಬಗ್ಗೆ ಕೇಳಿದರೆ 100ಕ್ಕೆ 99 ಜನರಿಗೆ ಹೆಸರೇ ಗೊತ್ತಿರುವುದಿಲ್ಲ. ಹೌದ್ ತಾನೆ? ಹೌದು. ಹಾಗಂತ ಹೆಸರೇ ಗೊತ್ತಿಲ್ಲ ಅಂತಾದರೆ ಅವ್ರು ಇರಲಿಲ್ವಾ ಅಂತ ಕೇಳಿದರೆ ಯಾರೋ ಒಬ್ರು ಇದ್ದರು, ಆದ್ದರಿಂದಲೇ ನಮ್ಮ ವಂಶಾವಳಿ ಮುಂದುವರ್ಕೊಂಡು ಬಂದಿದೆ. ಇದು ಮಾತ್ರ ಸತ್ಯ. ಆದ್ದರಿಂದ ಇತಿಹಾಸದ ಎಲ್ಲ ಘಟನೆಗಳಿಗೂ ಕೂಡ ನಾವು ಖಚಿತವಾಗಿರ್ತಕ್ಕಂಥ ಆಧಾರ ಕೊಡ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಂದು ಭ್ರಮೆ ಇದೆ, ನಮಗೆ ಅಧಿಕೃತವಾಗಿರ್ತಕ್ಕಂಥ ಇತಿಹಾಸವನ್ನು ಮಾತ್ರ ಒಪ್ಪಿಕೊಳ್ತೇವೆ, ಇಲ್ಲದೇ ಇದ್ದರೆ ಅದು ಕೇವಲ ನಂಬಿಕೆ, ಇದು ನಂಬಿಕೆಯನ್ನಷ್ಟು ನಾವು ಪುರಸ್ಕಾರ ಮಾಡುವುದಿಲ್ಲ ಅಂತ. ಆದರೆ ಎಲ್ಲವುದಕ್ಕೂ ಕೂಡ ಅಧಿಕೃತವಾಗಿರತಕ್ಕಂಥ ಇತಿಹಾಸವನ್ನು ಕೊಡಲಿಕ್ಕೆ ಈ ಪ್ರಪಂಚದಲ್ಲಿ ಎಂದೆಂದಿಗೂ ಸಾಧ್ಯ ಇಲ್ಲ. ಯಾಕೆ? ಈ ಪ್ರಪಂಚ ಎನ್ನುವುದು, ಈ ಪ್ರಕೃತಿ ಎನ್ನುವುದು ಪ್ರತಿಕ್ಷಣವೂ ಕೂಡ ವಿಕಾರ ಆಗ್ತಾನೆ ಇರ್ತದೆ. ಆದ್ದರಿಂದ ಈ ಪ್ರಾಕೃತಿಕ ವೈವಿಧ್ಯತೆಯ ವಿಪರೀತಗಳ ನಡುವೆ ಎಲ್ಲ ರೀತಿಯ ಆ ಇತಿಹಾಸವನ್ನು ಸಂರಕ್ಷಣೆ ಮಾಡಿ ಶಾಶ್ವತವಾಗಿ ಇಡ್ಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಆದ್ದರಿಂದ ನಮಗೆ ಹೆಚ್ಚು ಅಂದರೆ 2000 3000 ವರ್ಷಗಳ ಹಿಂದಿನ ಇತಿಹಾಸವರಿಗೆ ಮಾತ್ರ ಅಧಿಕೃತವಾಗಿ ಸಿಗ್ತದೆ.
ಹಿಂದೆ ಹಾಗಾದ್ರೆ ಇರಲಿಲ್ವಾಗರೆ ನಮ್ಮ ನಾಗರಿಕತೆ ಹೇಗಿತ್ತು, ಆಗ ನಾಗರಿಕತೆನೇ ಈ ವಿಕಾಸನೇ ಆಗಿರಲಿಲ್ವ ಅಂತ ಕೇಳಿದರೆ ಖಂಡಿತವಾಗಿಯೂ ಕೂಡ ನಾವು ಆ ರೀತಿ ಏನಾದರೂ ನಾಗರಿಕತೆ ನಮಗೆ ಅಧಿಕೃತ ಇತಿಹಾಸ ಸಿಕ್ಕಿಲ್ಲ, ಆದ್ದರಿಂದ ಅದರ ಹಿಂದಿರ್ತಕ್ಕ ನಾಗರಿಕತೆ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಅದು ಖಂಡಿತವಾಗಿಯೂ ನಮ್ಮ ಮೂರ್ಖತನದ ವಿಚಾರ ಆಗುತ್ತೆ. ಆದ್ದರಿಂದ ಈಗ ಉದಾಹರಣೆಗೆ ನಾವು ರಾಮಾಯಣ ತೆಗೆದುಕೊಳ್ತೇವೆ. ಕೆಲವರು ಹೇಳ್ತಾರೆ ರಾಮಾಯಣ ಅಂತ ಹೇಳ್ತಕ್ಕಂಥದ್ದು ಇತಿಹಾಸ ಅಂತ ನಾವು ನಂಬ್ತೇವೆ. ಕೆಲವರು ಹೇಳ್ತಾರೆ ಇಲ್ಲಪ್ಪ ಅದೊಂದು ಕಲ್ಪನೆ, ವಾಲ್ಮೀಕಿ ಮಹರ್ಷಿಗಳು ಬರೆದಿದ್ದಾರೆ ಅಂತ. ಆದರೆ ರಾಮಾಯಣದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಭೌತಿಕವಾಗಿರ್ತಕ್ಕಂಥ ವಿಚಾರಗಳಾಗಿರಬಹುದು, ಭೌಗೋಳಿಕ ಪ್ರದೇಶಗಳಾಗಿರಬಹುದು, ಇವೆಲ್ಲವೂ ಕೂಡ ಶಾಶ್ವತವಾಗಿ ಇವತ್ತು ನಮ್ಮ ಕಣ್ಣು ಮುಂದೆನೇ ಇದೆ. ಅಯೋಧ್ಯೆ ಇರಬಹುದು, ಸೀತೆ ಹುಟ್ಟಿರತಕ್ಕಂಥ ಜನಕಪುರಿ ಇರಬಹುದು, ರಾಮ ವನವಾಸ ಮಾಡಿರ್ತಕ್ಕಂಥ ಚಿತ್ರಕೂಟ ಇರಬಹುದು, ಹಾಗೆಯೇ ಇಲ್ಲಿ ಕಿಷ್ಕಿಂದ ಕಾಂಡದಲ್ಲಿ ಬರ್ತಕ್ಕಂಥ ಹಂಪಿ ಇರಬಹುದು, ಹಾಗೆ ಯುದ್ಧಕಾಂಡದಲ್ಲಿ ಬರ್ತಕ್ಕಂಥ ಶ್ರೀಲಂಕಾ ಇರಬಹುದು. ರಾಮನೇ ಸ್ವತಃ ಯುದ್ಧವನ್ನು ಜಯಿಸಿ ಬಂದ ನಂತರ ರಾಮೇಶ್ವರ ಕ್ಷೇತ್ರದಲ್ಲಿ ಪರಮೇಶ್ವರನ ಪ್ರತಿಷ್ಠೆ ಮಾಡತಕ್ಕಂಥ ಶಿವಲಿಂಗ ಏನಿದೆ ಅದು ಇವತ್ತಿಗೂ ಕೂಡ ಅದೇ ರೀತಿಯಲ್ಲಿ ಪೂಜೆಗೊಳ್ತಾ ಇದೆ. ದಶರಥ ಮಹಾರಾಜನ ಆಸ್ಥಾನದಲ್ಲಿ ವಸಿಷ್ಠ ಮಹರ್ಷಿಗಳು ಯಾವ ಮಂತ್ರದಿಂದ ಪರಮೇಶ್ವರನ ಪೂಜೆ ಮಾಡ್ತಾ ಇದ್ರೋ ಅದೇ ಮಂತ್ರದಿಂದ ರಾಮೇಶ್ವರದಲ್ಲಿ ಶ್ರೀರಾಮಚಂದ್ರ ಪರಮೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಅದೇ ಮಂತ್ರದಿಂದ ಇವತ್ತಿಗೂ ಕೂಡ ರಾಮೇಶ್ವರ ಕ್ಷೇತ್ರದಲ್ಲಿ ಪರಮೇಶ್ವರನಿಗೆ, ಆ ರಾಮೇಶ್ವರನಿಗೆ ಅಭಿಷೇಕ ಆಗ್ತಾ ಇದೆ. ಅಂದರೆ ರಾಮಾಯಣದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಘಟನೆಗಳೇನಿದೆ ಅದಕ್ಕೆ ಸಾಕ್ಷಿಯಾಗಿ ಇವತ್ತಿಗೂ ಕೂಡ ನಮ್ಮ ಸಾಂಸ್ಕೃತಿಕ ಪರಂಪರೆ ಈ ದೇಗುಲಗಳ ಮೂಲಕ ನಮಗೆ ಹೊರ ಜಗತ್ತಿಗೆ ಕಾಣಿಸ್ತಾ ಇದೆ. ಆದ್ದರಿಂದ ರಾಮಾಯಣದ ಘಟನೆ ಯಾವಾಗಾಯಿತು ಅಂತ ಕೇಳಿದರೆ ನಾವು ಗ್ರಂಥಗಳ ಪ್ರಕಾರ ನೋಡಕ್ಕೆ ಹೋದರೆ ತ್ರೇತಾಯುಗದ ಅಂತ್ಯದಲ್ಲಿ. ತ್ರೇತಾಯುಗದ ಅಂತ್ಯದಲ್ಲಿ ಅಂತ ಹೇಳಬೇಕಾದ್ರೆ ನಮಗೆ ಯೋಚನೆ ಮಾಡ್ತೇವೆ, ಓ ತ್ರೇತಾಯುಗ ಆದ ನಂತರ ದ್ವಾಪರಯುಗ ಆಗಿದೆ, ದ್ವಾಪರಯುಗ ಸುಮಾರು 8,64,000 ವರ್ಷ ಆಗೋಯಿತು. ಕಲಿಯುಗದ 4,32,000 ವರ್ಷಗಳಲ್ಲಿ 5,000 ವರ್ಷ ಸಂದೋಯಿತು. ಆದ್ದರಿಂದ ರಾಮಾಯಣ ಘಟನೆ ನಡೆದು ನಮ್ಮ ಗ್ರಂಥಗಳ ಪ್ರಕಾರ ಹೇಳಬೇಕು ಅಂತಾದರೆ ಸುಮಾರು 8,75,000 ವರ್ಷ ಆಗಿದೆ. ಆದರೆ ಇವತ್ತಿನ ಯಾವುದೇ ಇತಿಹಾಸ ತಜ್ಞರು ಕೂಡ ಅಷ್ಟು ವರ್ಷ ರಾಮಾಯಣ ಘಟನೆ ಆಯಿತು ಅನ್ನುವುದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ.
ಆದರೆ ರಾಮಾಯಣದಲ್ಲಿ ಬಂದಿರತಕ್ಕಂಥ ಎಲ್ಲ ಭೌಗೋಳಿಕ ಪ್ರದೇಶಗಳಿಗೆ ಇವತ್ತು ನಾವು ಭೇಟಿ ಕೊಡ್ಬೋದು, ಆ ಇತಿಹಾಸವನ್ನು ತಿಳ್ಕೊಬೋದು, ಆ ರಾಮಾಯಣದ ಘಟನೆಗಳನ್ನು ನಮ್ಮ ಮನಮುಟ್ಟುವಂತೆ, ನಮ್ಮ ಹೃದಯಕ್ಕೆ ನಾಟುವಂತೆ ನಾವು ಈ ಒಂದು ದೇಗುಲಗಳ ಮೂಲಕ, ಆ ಸಾಂಸ್ಕೃತಿಕ ಪರಂಪರೆಗಳ ಮೂಲಕ ನಾವು ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಗ್ರಂಥಗಳ ನಂಬಿಕೆಗೆ ಪುಷ್ಟಿ ಕೊಡ್ತಕ್ಕಂತಹ ಆ ಒಂದು ಸ್ಮಾರಕಗಳು ನಮಗೆ ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಐತಿಹಾಸಿಕ ಪರಂಪರೆಯ ಸಾಕಾರ ಸ್ವರೂಪವಾಗಿ ಇವತ್ತು ನಾವು ದೇಗುಲಗಳನ್ನು ನೋಡ್ತಾ ಇದ್ದೇವೆ. ಆದ್ದರಿಂದ ದೇಗುಲಗಳು ಎನ್ನುವುದು ನಮಗೆ ಆ ಒಂದು ಲಕ್ಷಾಂತರ ವರ್ಷಗಳ ಭವ್ಯವಾದ ಇತಿಹಾಸವನ್ನು ಮತ್ತು ಶ್ರೇಷ್ಠವಾದ ಪರಂಪರೆಯನ್ನು ಹೊಂದಿರತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿಗೆ ಆ ಒಂದು ಸಾಕಾರ ಮೂರ್ತಿ ಸ್ವರೂಪಗಳಾಗಿ ಇವತ್ತು ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಒಂದು ಮಾಧ್ಯಮ ಆಗಿದೆ.